ಅಂಥವ್ರು ಗುಮ್ಮಕ್ಕೆ ಡೆವಿಲೇ ಬರಬೇಕು. ಡೆವಿಲ್ ಅಟ್ಟರ್ ಫ್ಲಾಪ್ ಆಯ್ತದ ಗುರು, ಇದು ನೋಡಿದ್ರೆ ಗೊತ್ತಾಗಲ್ಲ ಅಂತ. ಲೇ, ಇಂಥ ನನ್ನ ಮಕ್ಕಳಿಂದ ನನ್ನ ಇಂಡಸ್ಟ್ರಿ ಹಾಳಾಯ್ತಾ ಇರೋದು. ಸಿಗಾಕ ನಿನ್ ಬೀಜ ಹೊಡೆದಾಕ್ತಾರೆ ಥಿಯೇಟರ್ ಹತ್ರ. ಡಿ ಬಾಸ್ ಕೆಳಗಡೆ ಬೀಳೋದ್ನ ನೋಡಕ್ಕೆ 100 ಜನ ಕಾಯ್ತಾ ಇದ್ರೆ, ಅವ್ರ ಸಿನಿಮಾ ಅನೌನ್ಸ್ಮೆಂಟ್ ಯಾವಾಗ ಅಂತ ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾ ಇರ್ತಾರೆ, ಆಯ್ತಾ? ಡಿ ಬಾಸ್ ಅದನ್ನ ಅರ್ಥ ಮಾಡ್ಕೊಂಡಿದ್ದಾರೆ ನೋಡಿ. ಅಕ್ಟೋಬರ್ಗೆ ಡೆವಿಲ್ ಬರ್ತಾ ಇದ್ದಾರೆ. ಇಷ್ಟು ದಿನ ಡಿ ಬಾಸು ಮನುಷ್ಯರಾಗಿದ್ದು ಸಾಕು. ಮನುಷ್ಯರಾಗಿ ಏನೇನೆಲ್ಲ ಅನುಭವಿಸ್ರು ಅಂತ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇನ್ಮೇಲೆ ಡೆವಿಲ್ ಆಗಿ ಬರ್ತಾ ಇದ್ದಾರೆ. ತಾಕತ್ತಿದ್ರೆ ತಡೀರಿ ನೋಡೋಣ. ಹಾಂ, ಅಡ್ವಾನ್ಸ್ ಆಗಿ ಹೇಳಿದ್ದಾರೆ. ಥಿಯೇಟ್ರನ್ನ ನಿಮ್ಮ ಕೈಲಾದ್ರೆ ಹಿಡ್ದಿಟ್ಕೊಳ್ಳಿ, ನಿಮ್ಮ ಮೂವಿಗಳದ್ದು ಹಿಡ್ದಿಟ್ಕೊಳ್ರಿ. ಅಕ್ಟೋಬರ್ಗೆ ಯಾವುದು? ಅಕ್ಟೋಬರ್ಗೆ ತಾನೆ?
ಅಕ್ಟೋಬರ್.
ಅಕ್ಟೋಬರ್ಗೆ ಹಿಡ್ದಿಟ್ಕೊಳ್ರಿ. ನಿಮ್ಗೆ ತಾಕತ್ತಿತ್ತು ಅಂದರೆ ಥಿಯೇಟ್ರ್ಗಳನ್ನ ಹಿಡ್ದಿಟ್ಕೊಳ್ರಿ. ಇವಾಗ ಅಡ್ವಾನ್ಸ್ ಆಗಿ ಹೇಳಿದ್ದಾರೆ. ಹಾಂ, ಏನು ಸಡನ್ ಆಗಿ ಬಂದ್ಬಿಟ್ಟು ಡಿ ಬಾಸ್ ಥಿಯೇಟ್ರ್ ತಗೊಬಿಟ್ರು ಅನ್ನೋದಲ್ಲ, 5-6 ತಿಂಗಳು ಅಡ್ವಾನ್ಸ್ ಆಗಿ ಹೇಳಿದ್ದಾರೆ. ಬನ್ನಿ, ತಾಕತ್ತಿದ್ರೆ ನಿಮ್ಮ ನಿಮ್ಮ ಯಾರ್ಯಾರು ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ ಅವ್ರಿಗೆ ಮಾತ್ರ ಹೇಳ್ತಾ ಇರೋದು. ನಿಮಗೆ ತಾಕತ್ತಿದ್ರೆ ಥಿಯೇಟ್ರ್ಗಳನ್ನ ಹಿಡ್ದಿಟ್ಕೊಳ್ರಿ. ಡೆವಿಲ್ ಬರ್ತಾ ಇದೆ. ಇಷ್ಟು ದಿನ ಮನ್ಸರಾಗಿ ಏನೇನೆಲ್ಲ ಮಾಡಿದ್ರು ಡಿ ಬಾಸು, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಕೆಲವೊಂದಷ್ಟು ಜನಕ್ಕೆ ಇರಲಿಲ್ಲ. ಹಾಂ, ಬ್ಯಾಡ್ ಕಮೆಂಟ್ಸ್ ಹಾಕಂತವ್ರಿಗೆ ನಾನು ಹೇಳ್ತಾ ಇರೋದು ಅಲ್ವಾ? ಮನ್ಸರಾಗಿದ್ದು ಸಾಕು, ಇನ್ ಡೆವಿಲ್ ಆಗಿ ಬರ್ತಾ ಇದ್ದಾರೆ ಡಿ ಬಾಸು. ಕೆಲವೊಂದಷ್ಟು ಜನ ಲುಕ್ ನೋಡೇ ಕೋಮಾಗ ಹೋಗ್ಬಿಟ್ಟವ್ರೆ ಅಲ್ಲಿ.
ಇದು ಅಂದ್ರೆ ಫ್ಯಾನ್ಸ್ ಎಲ್ಲ ಟ್ರೋಲ್ ಮಾಡ್ತಿದ್ದಾರೆ.
ಹಾಂ,
ಏನಪ್ಪಾ ಅಂತಂದ್ರೆ, ಇವಾಗ ಪುಣ್ಯಾತ್ಮವಾಗಿ ನಾವು ನೋಡಿದ್ವಿ, ಈಗ ಡೆವಿಲ್ ದೆವ್ವ ಆಗಿ ನೋಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿ.
ಹೌದು, ಅದನ್ನ ಹೇಳಿಲ್ಲ ಬ್ರದರ್. ಈ ಪುಣ್ಯಾತ್ಮ ಎಷ್ಟೇ ಎಲ್ಪ್ ಮಾಡಿದ್ರು ಕೂಡ, ಜನ ಸೇವೆ ಮಾಡಿದ್ರು ಕೂಡ, ರೈತರ ಪರ ನಿಂತ್ಕೊಂಡ್ರು ಕೂಡ, ಕೆಲವೊಂದಷ್ಟು ಜನ ಆಡ್ಕೊಳ್ಳೋ ನನ್ನ ಮಕ್ಳು ಬುದ್ಧಿ ಕಲೀಲಿಲ್ಲ. ಅಂಥವ್ರು ಗುಮ್ಮಕ್ಕೆ ಡೆವಿಲೇ ಬರಬೇಕು, ಆಯ್ತಾ?
ಹ್ಮ್
ಇಷ್ಟು ದಿನ ಡಿ ಬಾಸ್ ಆಗಿ ಇದ್ದಿದ್ ಸಾಕು, ದೇವ್ರಾಗಿದ್ ಸಾಕು, ದಾನ ಧರ್ಮ ಮಾಡಿದ್ ಸಾಕು. ಡಿ ಅನ್ನೋದು ಬಿಟ್ಬಿಡ್ರಿ. ಡಿ ಬಾಸ್ ಅಂದ್ರೆ ಇನ್ನು ಡೆವಿಲ್ ಬಾಸ್ ಅಂತ ಅರ್ಥ.
ಹ್ಮ್
ಅರ್ಥ ಮಾಡ್ಕೊಳ್ರಿ. ಈ ವರ್ಷ ಬರ್ತಾ ಇದೆ ಅಕ್ಟೋಬರ್ಗೆ. ಅವನು ಏನ್ ಸಾಕು. ಡೆವಿಲ್ ಒಂದ್ಸಲ ಗುಮ್ಮಿದ್ರೆ ಬ್ರದರ್, ಹೇಳ್ತೀನಿ ಕೇಳ್ರಿ, ಮತ್ತೆ ರಿಪೀಟು, ಕರಿಯರ್ ರಿಪೀಟ್ ಆಗುತ್ತೆ ಗುರು.
ಹ್ಮ್ ಹ್ಮ್
ನಿಜವಾಗ್ಲೂ ಕರಿಯರ್ ಏನಿತ್ತು ಡಿ ಬಾಸು ಮತ್ತೆ ಡೆವಿಲಲ್ಲಿ ರಿಪೀಟ್ ಮಾಡೇ ಮಾಡ್ತಾರೆ ಗುರು, ಆ ನಂಬಿಕೆ ಇದೆ. ಇವಾಗ ಮೊನ್ನೆ ಬರ್ಡೇಲಿ ನೋಡಿದ್ರಲ್ಲ, ಇಷ್ಟಕ್ಕೆ ಅರ್ಧ ಜನಕ್ಕೆ ತಲೆ ಕೆಟ್ಟಿದೆ. ಡೆವಿಲ್ ಬಂದ್ಮೇಲೆ ತಾಕತ್ತಿದ್ರೆ ತಡೀರಿ, ಇಲ್ಲ ಹಿಡೀರಿ. ಸುಮ್ಮನೆ ಬ್ಯಾಡ್ ಕಮೆಂಟ್ಸ್ ಹಾಕ್ತಾ ಕೂತ್ಕೊಂಬೇಡ್ರಿ. ಇಲ್ಲ ಬಂದು ಮುಂದೆ ಬಂದು ಮಾತಾಡಿ. ಡಿ ಬಾಸ್ದು ಡೆವಿಲಲ್ಲಿ ಹಿಂಗಿತ್ತಪ್ಪ ಹಿಂಗಿತ್ತ. ಲೇ, ಈ ಒಂದು ನಿಮಿಷ ಟೀಸರ್ನ ನೋಡಿ 3 ಅವರ್ ಮೂವಿ ಅಳಿತಾರಂತೆ ನನ್ನ ಮಕ್ಕಳು. ಏನ್ ಮಗಳ ಮುಖ ನೋಡಿ ನಿಮ್ಮ ಅಮ್ಮನ ಭವಿಷ್ಯಗಳು ಹೇಳ್ತೀರಾ ನೀವುಗಳೆಲ್ಲ? ಹಾ, ಟೀಸರ್ಗೆ ಏ ಥರ್ಡ್ ಕ್ಲಾಸ್ ಥರ ಇದೆ, ಏ ಚೆನ್ನಾಗಿಲ್ಲ, ನೆಗೆಟಿವ್ ಆಗಿದೆ, ಅದೇ ಲುಕ್ಕು ಅದೇ ಸ್ಟೋರಿ. ಥೂ, ನಿಮ್ಮ ಭವಿಷ್ಯ ನಿಮ್ಗಳಿಗೆ ಗೊತ್ತಿರಲ್ಲ, ಇನ್ನೂ ಡೆವಿಲ್ ಮೂವಿ ಭವಿಷ್ಯ ಹೇಳ್ತಾರಂತೆ ಇವುಗಳು ಕಮೆಂಟಲ್ಲಿ. ಯೋಗ್ಯತೆ 100 ರೂಪಾಯಿ ಕೊಟ್ಟು ಸಿನಿಮಾ ನೋಡೋ ಯೋಗ್ಯತೆಗಳಿಲ್ಲ ನಿಮ್ಗಳಿಗೆಲ್ಲ. ಹಾಂ, ಕಮೆಂಟ್ ಹಾಕೋರ್ಗೆ. ಇವ್ರು ಹೇಳ್ತಾರೆ ಡಿ ಬಾಸ್ ಚೆನ್ನಾಗಿ ಮಾಡಿಲ್ಲ, ಹೇರ್ ಸ್ಟೈಲ್ ಹಂಗೆ ಐತೆ, ಗಡ್ಡ ಸ್ಟೈಲ್ ಚೆನ್ನಾಗಿಲ್ಲ. ನೀನೇನೋ ಹೇಳೋದು 3 ಅವರ್ ಮೂವಿಲಿ ಬಂದ್ಮೇಲೆ ಗುಮ್ಮುತ್ತಲ್ಲ. ಕಾಟೇರ ಬಗ್ಗೆ ಹಿಂಗೆ ಮಾತಾಡ್ತಿದ್ದವ್ರು ಇವಾಗ ಕಾಟೇರ ಗುಮ್ಮದ ಮೇಲೆ ಗೊತ್ತಾಗೈತೆ ಕಾಟೇರ ಏನು ಅಂತ. ಇವಾಗ ಮುಚ್ಕೊಂಡವ್ರೆ ಎಲ್ರುಗಳು. ಆ ಬರಕ್ ಮೊದ್ಲೇ ಯಾವನೂ ಮಾತಾಡ್ಬೇಡ್ರಿ, ಅರ್ಥ ಆಯ್ತಾ? ಬ್ಯಾಡ್ ಕಮೆಂಟ್ಸ್ ಹಾಕೋರ್ಗೆ ಹೇಳ್ತಾ ಇರೋದು ನಾನು. ಡೆವಿಲ್ ಹಂಗೆ ಫ್ಲಾಪ್ ಆಗ್ಬಿಡ್ತದೆ, ಹಿಂಗೆ ಫ್ಲಾಪ್ ಆಗ್ಬಿಡ್ತದೆ.
ಬಾಯಿಗೆ ಬರ್ತದ ಇವಾಗ ಕರೆಕ್ಟಾಗಿ. ತಾಕತ್ತಿದ್ರೆ ಥಿಯೇಟ್ರ್ ಮುಂದೆ ಬಂದು ಹೇಳು ಹೆಂಗಿತ್ತಂದು ಹೇಳ್ತಾರೆ ಹುಡುಗರು.
ಪರ್ಸನಲ್ ಆಗಿ ಏನು ಅನಿಸ್ತು ಬ್ರೋ ಡೆವಿಲ್ ಟೀಸರ್ ನೋಡಿದಾಗ, ಮ್ಯೂಸಿಕ್ ಮತ್ತೆ ಸಿನಿಮಾಟೋಗ್ರಫಿ ಅದೆಲ್ಲ ನೋಡಿದಾಗ?
ತುಂಬ ಅಲ್ಟಿಮೇಟ್ ಆಗಿದೆ, ಡಿಫ್ರೆಂಟು. ಇವಾಗ ಡಿ ಬಾಸು ಅಷ್ಟು ದಿನ ಇಷ್ಟು ದಿನ ಏನು ಮಾಡಿದ್ರು ಅದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಬ್ರೋ. ಆ ಲುಕ್ ಆಗಿರ್ಬೋದು, ಆ ಬಾಡಿ ವೇರಿಯೇಷನ್ ಆಗಿರ್ಬೋದು, ಆ ಹೇರ್ ಸ್ಟೈಲ್ ಇದೆ ಗೊತ್ತಾ, ಆಲ್ರೆಡಿ ಟ್ರೆಂಡ್ ಆಗಿದೆ ಅದು. ಅರ್ಥ ಮಾಡ್ಕೊಳ್ಳಿ. ಬರೀ ಟೀಸರ್ಗೆ ಹಿಂಗೆ. ಇನ್ನು ಮೂವಿ ರಿಲೀಸ್ ಆದರೆ ಈ ಮಾತಾಡೋರಲ್ಲಿ ಎಲ್ಲೂ ಇರಲ್ಲ ಬ್ರದರ್. ದಯವಿಟ್ಟು ಹೇಳ್ತೀನಿ ಕೇಳಿ, ಡಿ ಬಾಸ್ ಬಗ್ಗೆ ನೀವು ಯಾವುದೇ ವಿಚಾರ ಗೊತ್ತಿಲ್ಲದೆ ಮಾತಾಡೋಕೆ ಹೋಗಬೇಡಿ. ಇಲ್ಲ ಅವ್ರ ಮೂವಿ ಬಗ್ಗೆ ಆಗಲಿ, ಮುಂದೆ ಬರ್ತಕ್ಕಂಥ ಮೂವಿಗಳ ಬಗ್ಗೆ, ಸಾಂಗ್ಗಳ ಬಗ್ಗೆ, ಫೈಟಿಂಗ್ ಬಗ್ಗೆ ಗೊತ್ತಿಲ್ಲದೆ ಏನು ಮಾತಾಡೋಕೆ ಹೋಗ್ಬೇಡಿ. ಡಿ ಬಾಸ್ ಒಂದ್ಸಲ ತಲೆ ಕೆಟ್ಟು ಕರೆಕ್ಟ್ ಮಾಡ್ಬೇಕು ಅಂತ ನಿಂತ್ಕೊಂಡ್ರೆ ನೀವು ಯಾರೂ ಇರಲ್ಲ. ಇವಾಗ ಕಾಟೇರ ಬಗ್ಗೆ ಮಾತಾಡ್ತಿದ್ದವರು ಲಕ್ಷಾಂತರ ಜನ ಇವತ್ತು ಮುಚ್ಕೊಂಡು ಮನೆಗಳಲ್ಲ ಅವ್ರೆ ಅವರೆಲ್ಲ. ಕಾಟೇರ ಎಲ್ಲಿ ಗುಂಬೇಕು ಅಲ್ಲಿ ಗುಮ್ತು, ಡೆವಿಲು ಅಷ್ಟೇ ಆಯ್ತಾ. ನೈಟ್ ಟೈಮ್ ಬಂದು ಗುಂಬೋದು ಗೊತ್ತು ಡೆವಿಲ್ಗೆ ಹೆಂಗ್ ಗುಂಬೇಕು ಅಂತ. ಮನ್ಸರಾಗಿ ಹಂಗೆ ಗುಮ್ತಿದ್ರಿ, ಡೆವಿಲಾಗಿ ಬಿಡ್ತಾರ ನಿಮ್ಮನ್ನ? ಅರ್ಥ ಮಾಡ್ಕೊಳ್ರಿ. ಡಿ ಬಾಸು ಒಂದು ಕನ್ನಡ ಇಂಡಸ್ಟ್ರಿಗೆ ಪಿಲ್ಲರ್ ಇದ್ದಂಗೆ ಇವಾಗ. ಮತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿನ KGF, Kantara, Charlie 777 ಆದಮೇಲೆ ಕಾಟೇರದಂಥ ಒಂದು ಒಳ್ಳೆ ಸಿನಿಮಾ ಕೊಟ್ಟು ಕನ್ನಡ ಇಂಡಸ್ಟ್ರಿ ಮತ್ತೆ ಮೇಲೆ ಮೇಲೆ ಎತ್ತಿದಂಥ ವ್ಯಕ್ತಿ ಅವರು. ಅದನ್ನೇ ಯಾವನು ಮಾತಾಡಲ್ಲ ಒಳ್ಳೆ ಕೆಲಸಗಳನ್ನ. ಅವಯ್ಯ ಮಾಡಿದ ಕೆಟ್ಟ ಕೆಲಸ ಮಾತ್ರ ಕೆಲವೊಂದಷ್ಟು ಜನ ಮಾತಾಡ್ತಾರೆ. ಇಂಥ ನನ್ನ ಮಕ್ಕಳಿಂದ ಇಂಡಸ್ಟ್ರಿಗಳು ಹಾಳಾಯ್ತಾ ಇರೋದು ಇವತ್ತು. ಡೆವಿಲ್ ಬರ್ತಾ ಇದೆ, ಸಪೋರ್ಟ್ ಮಾಡಿ ತಾಕತ್ತಿದ್ರೆ. ಯಾಕೆ ನೀವು ಕರ್ನಾಟಕದಲ್ಲಿ ಹುಟ್ಟಿಲ್ವಾ? ಕನ್ನಡದ ನೀರು ಕುಡಿಯಲ್ವ ನೀವೆಲ್ಲ? ಡಿ ಬಾಸ್ ಮಾಡ್ತಿರೋದು ಕನ್ನಡಿಗರಿಗೆ ತಾನೇ. ಬೇರೆ ನೀವು ಬೇರೆ ಫ್ಯಾನ್ಸ್ ಆಗಿರಿ ಪರವಾಗಿಲ್ಲ, ಬೇರೆ ಇರೋ ಗೌರವ ಕೊಡಿ ಪರವಾಗಿಲ್ಲ, ಬಟ್ ಬ್ಯಾಡ್ ಕಮೆಂಟ್ಸ್ ಹಾಕ್ಬೇಡಿ. ನೀವು ಡಿ ಬಾಸ್ ಸಪೋರ್ಟ್ ಮಾಡಿ ಅಂತ ನಾನು ಏನು ಕೇಳಲ್ಲ, ನಿಮ್ಗೆ ಇಷ್ಟ ಇದ್ರೆ ಮಾಡಿ, ಬಟ್ ಬ್ಯಾಡ್ ಕಮೆಂಟ್ಸ್ ಹಾಕ್ಬೇಡಿ. ಬಂದು ಒಂದು ನಿಮಿಷ ಟೀಸರ್ ನೋಡಿ ಮೂವಿ ಯಾವನ ಬರ್ದವನಲ್ಲಿ ಡೆವಿಲ್ ಅಟ್ಟರ್ ಫ್ಲಾಪ್ ಆಯ್ತದ ಗುರು, ಇದು ನೋಡಿದ್ರೆ ಗೊತ್ತಾಗಲ್ಲ ಅಂತ. ಲೇ ಥೂ, ನಿನ್ನ ಭವಿಷ್ಯ ನಿನಗೆ ಗೊತ್ತಿಲ್ಲ ನನ್ನ ಮಗನೇ. 12 ಗಂಟೆ ರಾತ್ರಿ ಕಾಯ್ಕೊ ಕೂತಿದ್ಯಾ ಡೆವಿಲ್ ಟೀಸರ್ ನೋಡಕ್ಕೆ? ಅಂಥದ್ರಲ್ಲಿ ಡೆವಿಲ್ ಸ್ಟೋರಿ ಗೊತ್ತಾಗ್ಬಿಡ್ತಂತೆ ಇವನಿಗೆ ಟೀಸರ್ ನೋಡಿ. ಇಂಥ ನನ್ನ ಮಕ್ಕಳಿಂದ ನನ್ನ ಇಂಡಸ್ಟ್ರಿ ಹಾಳಾಯ್ತಾ ಇರೋದು. ಸಿಗಾಕ ನಿನ್ ಬೀಜ ಹೊಡೆದಾಕ್ತಾರೆ ಥಿಯೇಟ್ರ್ ಹತ್ರ.